ಂತು ಜೊತೆಗೆ ನಮ್ಮ ಪ್ರೀತಿಯ ಆಕ್ಷೋಬ್ರೋ ನೀವೂ ಕೂಡ please join ಆಗಬೇಕು ಅಂತ ನಮ್ಮ ಒಂದು ರಿಕ್ವೆಸ್ಟ್ ಶಿವಣ್ಣ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ಲುವಂತ ಶಕ್ತಿ ನಮ್ಮ ಪ್ರೀತಿಯ ಕನ್ನಡದ ರೇಪೆಯ ನಿರ್ಮಾಪಕಿ ಶ್ರೀಮತಿ ಗೀತಾシュಿwraಜ್ ಕುಮಾರ್ ಅವರ ಹೃದಯಕ್ಕೆ ಬರಬೇಕು ಅಂಡ್ ಈ ಪ್ರಶಸ್ತಿಯನ್ನ ಲೆದೋದಿಕ್ಕೆ ಹಂಸಲಿಖ ಸರ್ ಹಾಗೂ ಅವರ ಸುಪುತ್ರ ಅಲಂಕಾರ್ ಅವರ ಹೃದಯಕ್ಕೆ ಬರಲು ಶ್ರೀಮತಿ ಲದಾ ಹಂಸಲಿಖ ಅವರು ಕೂಡ ದಯವಿಟ್ಟು join ಆಗಬೇಕು ಅಂತ ಇದೀಗ ಜೀವಮಾನ ಸಾಧನೆ ಕೃಷ್ಣ ಸ್ಮರಣೆಯ ಚಂ ಪ್ರಸಾದ್ರಕರು ಕೂಡ ನಮ್ಮನ್ನ ಜಾಯಿನ್ ಆಗಬೇಕು ಅಂತ ವಿನಂತಿಸುತ್ತಾ ಇದ್ದೀವಿ ನಮ್ಮೆಲ್ಲರ ಪ್ರೀತಿಯ ಹಾಟ್ ಟ್ರಿಕ್ ಹೀರೋ ಸೆಂಚುರಿ ಸ್ಟಾರ್ ಕರುನಾಡ ಚಕ್ರವರ್ತಿ ದೈವೀ ಜೋರದ ಚಕ್ರವರ್ತಿ ನಿಮ್ಮೆಲ್ಲರ ಪ್ರೀತಿ ಬೇಕಾಗುತ್ತೆ ನಾವು ತಿಳಿಸದೆ ಇಲ್ಲಿ ಯቱದಿಂದ ಸ್ಟಾನಿ ಗೌಯಿಚನನ ನಮತಿ ಅಂತ ಹೇಳಿದ್ರೆ ನಾವು ಕನ್ನಡ ಚಿತ್ರರಂಗಕ್ಕೆ ಅಮೂಘ ಸಾಧನೆಯನ್ನ ಮಾಡಿದಂತಾ ನಮ್ಮೆಲ್ಲರ ಪ್ರೀತಿಯ ಎಲ್ಲರ ಅಣ್ಣ ಶಿವಣ್ಣ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಐದನೇ ಪ್ರಶಸ್ತಿಯನ್ನ ಹಂಸಲೇಖಸರವರು ಹಾಗೂ ಅವರ ಕುಟುಂಬ ಕುಟುಂಬಸ್ಥರು ಇರ್ತಾ ಇದ್ದಾರೆ ಚಂದ್ರಿಕ್ಸ್ ಅವಾರ್ಡ್ಸ್ ಮೂಲಕ ದಯವಿಟ್ಟು ಜೋರಾದ ಮಾತ್ರದಲ್ಲಿ ಮಾಡಿ ನನಗಾಗಿ гура ಹಲವು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡತ ಇರುವಂತಹ ನವೀನನ ಕೃತಿಯ ಶಿವರಾಮ ದಿಗಾಯಿದು ಇಂದಿನ ಮೂಲಕ ಚೇತನದ ಪದಕವನ್ನ ನೀಡಿ ಗೌರವ ಸಲ್ಲartifactId ದೇವ್ತ ಜೋರಾದ ಚವಾಲೆವರ್ಬೇಕು хамರೇ ಫಸರವರ ಸುಪುತ್ರ ಅಲಂಕಾರೋರು ಇದೀಗ ಚಿನ್ನದ ಬದುಕವನ್ನು ಇಡೀ ಐದನೆಯ ಚಿನ್ನದ ಪದಕವನ್ನು ರೀತಿ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರಿಗೆ ಅದೇ ರೀತಿಯಾಗಿ ನಮ್ಮ ಚಂದ್ರವನ ಕಲಂಕ್ರಿಟಿಕ್ಸ್ ಅಕಾಡೆಮಿಯ ಪರವಾಗಿ ಶಿವಣ್ಣ ಅವರಿಗೆ ಒಂದು ಸ್ಪೆಷಲ್

ಮೊದಲಾಗಿ ಗೀತಮಾನ ಶಿವಣ್ಣ ಮಾತನಾಡೋದಕ್ಕೂ ಮೊನ್ನೆ ಮುನ್ನ ಶಿವಣ್ಣವರ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತೀರಾ ನಿರ್ಮಾಪಕರಾಗಿ ನೀವು ನಮ್ಮೆಲ್ಲರಿಗೂ ಹತ್ರ ಶಿವಣ್ಣವರ ಈ ಲಾಂಗ್ ಜರ್ನಿಯನ್ನ ನಿಮ್ಮಷ್ಟು ಹತ್ರದಿಂದ ನೋಡಿದ್ರು ಖಂಡಿತ ಬೇರೆ ಯಾರು ಇರ್ಲಿಕ್ಕಿಲ್ಲ ಹಾಗಾಗಿ ಎಸ್ ಎಲ್ಲ ಎಸ್ ಅನುಪ್ರಭಾಕರ್ ದಯವಿಟ್ಟು ಜಾಯ್ನ್ ಆಗಬೇಕು ಈ ಫ್ರೇಮ್ ಇನ್ನು ಸ್ಪೆಷಲ್ ಆಗಿದೆ ಸ್ಮಾರ್ಟ್ ಫೀಸ್ ಮತ್ತೊಮ್ಮೆ ಚಪ್ಪಾಳೆ ಬರಲಿ ಅನುಪ್ರಭಾಕರ್ ಅವರಿಗೆ ಜೀವಮಾನ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ ಅವ್ರು ನಿಮ್ಮ ಮುಂದೆ ಈ ತರ ನಿಂತಿದ್ದಾರೆ ಎಷ್ಟೊಂದು ಸಾಧನೆ ಮಾಡಿದ್ದಾರೆ ಅಂದ್ರೆ ಅದೆಲ್ಲ ನಿಮ್ಮಿಂದನೇ ಮಾತ್ರ ಸಾಧ್ಯ ನಿಮ್ಮೆಲ್ಲ ಇದೆ ಮುಂದೆ ಆದ್ರಿಂದ ನಾನು ಏನು ಹೇಳ್ಬೇಕಂತನೇ ಗೊತ್ತಾಗ್ತಿಲ್ಲ ಇದು ಯಾಕಂದ್ರೆ ನೂರ ಇಪ್ಪತ್ತೈದನೇ ಚಿತ್ರ ಅಂಡ್ ನಾನು ಎರಡು ಫಿಲಮ್ ಮಾಡಿರೋದಷ್ಟೇ ನಾನು ಮಾಡಿರೋದು ಅದಕ್ಕಿಂತ ಜಾಸ್ತಿ ಏನಿಲ್ಲ ಸೊ ಅವ್ರಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಅವರ ಎಲ್ಲ ಸಮಯದಲ್ಲಿ ಅವ್ರದ್ದು ಹೆಲ್ತ್ ವಿಶ್ಯೂ ಆದಾಗ ಮತ್ತೆ ಈ ಫಿಲಮ್ಸ್ ಇಷ್ಟೊಂದು ಫಿಲಮ್ಸ್ ಅವ್ರು ಎಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳಿ ನಮಸ್ಕಾರ ಥ್ಯಾಂಕ್ ಯು ಯು ಸೋ ಮಚ್ ವಿನ್ನರ್ಸ್ ದಯವಿಟ್ಟು ಇರಬೇಕು ಒಂದು ಗ್ರೂಪ್ ಫೋಟೋವಾಗಿ ಹಾಗಾಗಿ ಶಿವಣ್ಣ ನಿಮ್ಮ ಎನರ್ಜಿಯಿಂದ ನಮ್ಮಂತಹ ಪ್ರತಿ ಸಿನಿ ಪ್ರೇಮಿಗಳಿಗೆ ಎನರ್ಜಿಯನ್ನ ನೀವು ಪ್ರತಿ ಸಲ ಪಾಸ್ ಮಾಡ್ತೀರಾ ಕನ್ನಡಿಗರ ಪರವಾಗಿ ಮಾತ್ರ ಅಲ್ಲ ಇಡೀ ದೇಶದಲ್ಲಿ ರಾಷ್ಟ್ರದಲ್ಲಿ ಯಾರೆಲ್ಲ ಸಿನಿ ಪ್ರೇಮಿಗಳಿದಾರೋ ಅವರೆಲ್ಲರ ಪರವಾಗಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಅಮೇಸಿಂಗ್ ಜರ್ನಿಯಿಂದಾಗಿ ನಾವು ನಮ್ಮೆಲ್ಲರಿಗೂ ಖಂಡಿತವಾಗಿಯೂ ಪ್ರೇರಣೆ ಸಿಕ್ಕಿದೆ ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಅಂಡ್ ಹಾಫಿ ಕಂಗ್ರಾಚುಲೇಷನ್ ನಾನು ಎನರ್ಜಿ ಕೊಟ್ಟೆ ಅಂತ ಇಲ್ಲ ನನಗೆ ಎನರ್ಜಿ ಕೊಟ್ಟರು ಅವರು ಯಾಕಂದ್ರೆ ಅವ್ರು ಕೊಟ್ಟರೆ ನಾನು ಆಡಕ್ಕಾಗುತ್ತೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಮನಮೇಶ್ ಅವರಿಗೆ ಶೂಟಿಂಗ್ ಇತ್ತು ಎರಡು ಸಿನಿಮಾ ಸೂಪರ್ ಹಿಟ್ ಆಗಿತ್ತು ಮನಮೇಶ್ ಅವರಿಗೆ ಶೂಟಿಂಗ್ ಅಲ್ಲಿ ಹುಲ್ ಮೇಲೆ ಮೇಲೆ ಡ್ಯಾನ್ಸ್ ಮಾಡ್ತಾರೆ ಗೌರಿ ಮಗು ಸುಧ ಅಲ್ಲಿ ಜನ ಫುಲ್ ನಿಂತಿದ್ದಾರೆ ನಾನು ಮೂಮೆಂಟ್ ಆಡಕ್ಕೆ ಸ್ಟಾರ್ಟ್ ಮಾಡಿದೆ ಹುಲ್ ಮೇಲೆ ಅಂತ ಒಂದು ಪೋಸ್ ತೆಗೆದು ಜಂಪ್ ಮಾಡಿದೆ ಆ ಪ್ರೋತ್ಸಾಹ ನೋಡಿ ನಾನು ತುಂಬಾ ಮೈ ಮಾಡ್ತಾ ಆಡಿ ಅದ್ರ ಮೇಲಿಂದ ಆ ತಡಿ ಆಗಿ ಕೆರಡಿ ಫ್ರಾಕ್ಚರ್ ಆಯ್ತು ಆದ್ರೂ ಶೂಟಿಂಗ್ ಮಾಡಿ ಬರುತ್ತೆ ಐ ಇಟ್ ಮೇಡ್ ಕಮ್ ಎನರ್ಜಿ ಕೊಟ್ಟಿದ್ದೆ ಅದು ಅದಾದ್ಮೇಲೆ ನಾನ್ ಮಾಡಲೇಬೇಕು ಅಂತ ಯಾತಕ್ಕೆ ನಡ್ಸಿದ್ರೆ ಬಿಕಾಸ್ ಆ ಚಪ್ಪಾಳೆ ನಾ ಪಿಕ್ಚರ್ ಹೆಂಗೋಗುತ್ತೆ ಬರುತ್ತೆ ಸೆಕೆಂಡ್ ಅದಾದ್ಮೇಲೆ ಜನಗಳು ಚಪ್ಪಾಳೆ ಇದೆಯಲ್ಲ ಸೌಂಡ್ ಕೇಳ್ತಾರ ಎನರ್ಜಿ ಅವರು ಫಸ್ಟ್ ಆಫ್ ನಾನು ಅಪ್ಪಾಜಿ ಅಮ್ಮನಿಗೆ ನನ್ನ ಜನ್ಮ ಕೊಟ್ಟ ಅಪ್ಪಾಜಿ ಅಪ್ಪ ಅಪ್ಪಾಜಿ ಅಮ್ಮ ವರದಣ್ಣವರು ಉದಯ್ ಶಂಕರ್ ಅವರು ಸಂಗೀತ ಶ್ರೀನಿವಾಸ ಅವರು ಹಾಗೂ ನನ್ನ ತಿದ್ದಿ ತೀಡಿ ಇಷ್ಟ ಮಟ್ಟಿಗೆ ಒಂದು ಸ್ಟಾರ್ ಅನ್ನು ಅವರು ಇಡೀ ನಮ್ಮ ಇಂಡಸ್ಟ್ರಿಯವರು ಎಲ್ಲರೂ ಇದ್ದಾರೆ ಇಲ್ಲಿ ಹಂಸಲೇಖ ಅವರಿದ್ದಾರೆ ಅದು ಅವರು ಒಂದು ಅವಾರ್ಡ್ ಅನೌನ್ಸ್ ಮಾಡಿದ ಫಸ್ಟ್ ಅವಾರ್ಡ್ ನನಗೆ ಬರ್ತಿರೋದು ನನಗೆ ಅದು ಖುಷಿಯಾದ ವಿಷಯ ಯಾಕಂದ್ರೆ ನನಗೆ ಫಸ್ಟ್ ಜಾಸ್ತಿ ಸಿನಿಮಾ ಮಾಡ ಮ್ಯೂಸಿಕ್ ಮಾಡಬೇಕು ಹಂಸಲೇಖ ಅವರು ಒಂದೊಂದು ಲಿರಿಕ್ಸ್ ನೆನೆಸ್ಕೊಂಡ್ರೆ ಅವಾಗ ಅವಾಗ ಒಂದೊಂದು ವಾಟ್ ಟೈಪ್ ಹಂಡ್ರೆಡ್ ಪರ್ಸೆಂಟ್ ಅಮೇಸಿಂಗ್ ಲಿರಿಕ್ಸ್ ಜಗವೇ ಒಂದು ರಂಗ ಅದು ಅದಾದಮೇಲೆ ತಂಗಿ ಕೈ ಹಿಡಿದ್ರೆ ಸಾಕು ಮಾತ್ರ ಇಲ್ಲ ಇನ್ನು ಅದು ದುನಿಯಾ ವಿಜಯ ಅನುಪ್ರಭಾ ಹೃದಯಕ್ಕೆ ಮೂಲಕ ಶಿಕಾಡೆಂಟ್ ಅದಾದಮೇಲೆ ಗಣೇಶ್ ಗಣೇಶ್ ಜೊತೆಗೆ ಯಾವಾಗ್ಲೂ ಯಾವಾಗ್ಲೂ ನಡೀತಾ ಇರ್ತೀನಿ ಯಾವಾಗ್ಲೂ ಇರ್ತೀನಿ ಫ್ರೆಂಡ್ಲಿ ಇರ್ತೀನಿ ಮತ್ತ ಜೊತೆಲಿ ಮಾಡಿಲ್ಲ ಸಿನಿಮಾ ಒಂದ್ ಮಾಡ್ಬೇಕಂತ ಬಂದಿದೆ ಅಲ್ಲ ಅದಷ್ಟು ಬೇಗ ಆಗ್ಲಿ ಅಂತ ಕೇಳ್ತೀನಿ ಶಾಮ್ ಅವರು ತುಂಬಾ ನಮಗೆ ಅದೇ ದೋಸ್ತವ್ರು ಯಾವಾಗ ಈ ಅವಾರ್ಡ್ ಫಂಕ್ಷನ್ ಮಾಡಬೇಕಾದ್ರೂ ಅಷ್ಟೇ ಸ್ಟಾರ್ಟ್ ಆಗ್ಬೇಕಾದ್ರೆ ಖುಷಿ ಆಯ್ತು ಆಮೇಲೆ ಅವ್ರು ಮಾಡ್ತಿರೋ ಕಾರ್ಯಗಳಿಗೆಲ್ಲ ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ ಇಯರ್ಸ್ ಆಫ್ ಕನ್ನಡ ಫಿಲ್ ಬುಕ್ ಮಾಡಿದ್ರೆ ಅದು ಬಹಳ ಅಪ್ರಿಶಿಯೇಟ್ ತುಂಬಾ ಮಾಡಬೇಕು ಮಾಡ್ಬೇಕು ನೈನ್ಟಿಯತ್ ಇಯರ್ ಫಂಕ್ಷನ್ ಮಾಡಬೇಕಾಗಿತ್ತು ಏನೋ ಮಾಡೋಕ್ಕಾಗ್ಲಾ ಬಟ್ ನಾನು ಹೇಳಿ ಖಂಡಿತ ಮಾಡೋಣ ಜೊತೆಲಿ ಅಂತ ಹೇಳಿದೀನಿ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಯಾಕಂದ್ರೆ ಅಷ್ಟೊಂದು ಅವರು ಇಂಟ್ರೆಸ್ಟ್ ತೋರಿಸ್ತಾ ನಾವು ನಮ್ಮ ಇಂಡಸ್ಟ್ರಿ ಬಗ್ಗೆ ನಾವು ಒಂದು ಆಗಿ ನಾವು ಜೊತೆಗೆ ಎಲ್ಲರೂ ಇರ್ತೀವಿ ಅಂತ ಹೇಳ ಭಾವಿಸ್ತೀನಿ ಇವರು ಅಷ್ಟೇ ಬಸ್ ಒಂದು ಎರಡು ತಿಂಗಳಿಂದ ಅವ್ರ ಬುಕ್ಕನೇ ನೋಡ್ತಾ ಇದ್ವಿ ನಮ್ಗೂ ನಮ್ಮ ಭಾಗ್ಯ ಇಲ್ಲ ನಿಜವಾದವೇ ಬಹಳ ಅದ್ಭುತವಾಗಿ ಮಾಡ್ತವೆ ಶಮೀರ್ ಅವರು ನಿಜ ತುಂಬಾ ಚೆನ್ನಾಗಿ ಮಾಡ್ತಾರೆ ತುಂಬಾ ಖುಷಿ ಆಗುತ್ತೆ ಬಗ್ಗೆ ಹೇಳಕ್ಕಿಲ್ಲ ಯಾಕಂದ್ರೆ ಒಬ್ಬ ತಾಯಿ ಅಂತ ಹೇಳಿ ನನಗೆ ನನಗೆ ನಮ್ಮ ಜೀವನದಲ್ಲಿ ನಾಲ್ಕೈದು ಒಂದು ನಮ್ಮ ತಾಯಿ ಇನ್ನೊಂದು ನಾಗತ್ತೆಯವರು ಇನ್ನೊಂದು ನಮ್ಮ ಅವ್ವ ಅಂದ್ರೆ ಅಪ್ಪಾಜಿಯವರ ತಾಯಿ ಇನ್ನೊಂದು

ಒಂದು ಪ್ರೀತಿ ವಿಶ್ವಾಸ ಐ ಡೋಂಟ್ ನೋ ನನ್ನ ಪ್ರೀತಿ ವಿಶ್ವಾಸ ಹೆಂಗ್ ತಿರ್ತೀವಿ ನಂಗೆ ಗೊತ್ತಿಲ್ಲ ಬಟ್ ಯಾವಾಗಲೂ ಶಿವಣ್ಣ ಇರುತ್ತದೆ ಇಷ್ಟಪಡ್ತೀನಿ ಅದು ಯಾವುದೇ ಇದಾಗ್ಲಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಇಯರ್ಸ್ ಹತ್ತು ಪರ್ಸೆಂಟ್ ಸಾಕು ಬೇರೆ ಚೆನ್ನಾಗಿ ಹ್ಯಾಪಿ ಬದುಕೋಣ ಅಷ್ಟೇ ಹ್ಯಾಪಿಯಾಗಿ ಬದುಕೋಣ ಕನ್ನಡ ಸಿನಿಮಾ ಇಂಡಸ್ಟ್ರಿ ಎಷ್ಟು ಮಟ್ಟಿಗೆ ಹೋಗಿದೆ ಅದಕ್ಕಿಂತ ಅವಣ್ಣು ಜಾಸ್ತಿ ನಮ್ಮ ಬನ್ನಿ ಈಸಿ ಆಂಡ್ ಎಲ್ಲರಿಗೂ ತ್ಯಾಂಕ್ಸ್ ಇಷ್ಟಪಡ್ತೇನೆ ತ್ಯಾಂಕ್ಸ್ ಫೋರ್ ದ ವಾರ್ಡ್ ಆರ್ ಎಲ್ಲ ಬದರ್ಸ್ಸು ಕರ್ಪೆಟ್ ಲೈಟ್ ನಿಮ್ಮಿಂದ ಪ್ರಶಸ್ತಿಗೆ ಮತ್ತಷ್ಟು ಹಮ್ಸಲೆ ಕಲ್ಪಟ್ಟು ಓದಿ ನಮಸ್ಕಾರ ಹಾಗೂ ಅವ್ರ ಮಗ ಲಂಕ ತುಂಬ ವರ್ಷ ಎಲ್ಲ ನೋಡ್ತಾ ಇದ್ದಾರೆ ಆಲ್ ಬೆದರ್ಸ್ಕು ಮುನ್ನ ಹಮ್ಸಲಿ ಕಸೆ ಕೊನೆಯ ತ್ಯಾಕಿ ನಿಮ್ಮ ಮಾತು ಅವರು ಮಾತಾಡಿದ ಮೇಲೆ ಅದೇ ಯಾಕಂದ್ರೆ ಹಳೇ ಮೈಸೂರಿಗೆ ಚಾಮುಂಡೇಶ್ವರಿ ಬೆಟ್ಟ ಆ ಕಡೆ ಉತ್ತರ ಕರ್ನಾಟಕಕ್ಕೆ ವಿರೂಪಾಕ್ಷ ದೇವಸ್ಥಾನ ಈ ಎರಡು ದೇವಸ್ಥಾನಗಳಿದ್ದೇ ದೊಡ್ಡವರು ಅಣ್ಣ ಅವರ ಮನೆ ಹೇಳಿದ್ರೆ ಕರ್ನಾಟಕಕ್ಕೆ ಒಂದು ಶಿಖರ ಆ ಶಿಖರದ ತುದಿಯಿಂದ ಮಾತು ಬಂದ ಮೇಲೆ ನಾವೇನು ಹೇಳ್ಬೇಕಾಗಿಲ್ಲ ನೀವು ಒಳ್ಳೆ ಮಾತು ಹೇಳಿ ಜಾಸ್ತಿ ದಿವಸ ಬದುಕುವಂತವರನ್ನು ಒಬ್ಬರು ಒಳ್ಳೆ ಮಾತು ಹೇಳಿದ್ದಾರೆ ಏನು ಅಂದ್ರೆ ಜೀವನಕ್ಕೆ ಹೆಚ್ಚು ವರ್ಷಗಳನ್ನ ಸೇರಿಸುವುದ್ರಿಂದ ಏನ್ ಹೆಚ್ಚು ಜೀವನವನ್ನ ದಿನಗಳಿಗೆ ಸೇರಿಸಬೇಕು ದಿನ ಬದುಕು ನಾವು ದಿನ ಬದುಕು ಅತ ದಿನ ಬದುಕುವ ಏಕೈಕ ಸೂಪರ್ ಸ್ಟಾರ್ ಶಿವರಾಜ್ ನೋಡಿ ಸಿನಿಮಾ ಅಂದ್ರೆ ಮಮತೆ ಸಿನಿಮಾ ಅಂದ್ರೆ ಮಮತೆ ಮಾಡಿದ ಸಿನಿಮಾ ಒಂದು ನಿಂತಿಲ್ಲ ಒಂದು ಅರ್ಧದಲ್ಲಿ ನಿಂತಿಲ್ಲ ಎಲ್ಲವೂ ಮುಕ್ತಾಯವಾಗಿ ಅದು ತೆರೆ ಕಟ್ಟಿದೆ ಅಂದ್ರೆ ಸಿನಿಮಾ ಮೇಲೆ ಮಮತೆ ಇದ್ರೆ ಮಾತ್ರ ಆ ರೀತಿ ಚಿತ್ರಗಳು ಮುಕ್ತಾಯ ಆಗುತ್ತೆ ಅದ್ರ ಜೊತೆಯಲ್ಲಿ ಪ್ರತಿ ಸಿನಿಮಾದಲ್ಲೂ ನಮ್ಮ ಕ್ಷಮತೆ ಎಲ್ಲ ಚಿತ್ರವನ್ನ ಪ್ರೀತಿಯಿಂದ ಒಂದೇ ಕ್ಷಮತೆಯಿಂದ ಹೇಗೆ ನಿಭಾಯಿಸ್ತೀನಿ ಆ ಆ ಕ್ಷಮತೆ ಇದ್ರ ಜೊತೆ ಕನ್ನಡ ಚಿತ್ರರಂಗಕ್ಕೆ ಒಂದು ಘನತೆ ತಂದು ಕೊಡ್ತೀನಿ ಆ ಆ ಕ್ಷಮತೆ ಆ ಘನತೆ ಓನ್ಲಿ ಫ್ರಮ್ ನೋಡಿ ಸೂಪರ್ ಗೆ ದೇಶ ತುಂಬಾ ಅಭಿಮಾನಿಗಳ ಹೌದಾ ಆದ್ರೆ ಈ ಸೂಪರ್ ಸ್ಟಾರ್ ಗೆ ದೇಶ ತುಂಬಾ ಅಭಿಮಾನಿಗಳು ಭಾಷೆ ತುಂಬಾ ಆಶೀರ್ವಾದ ಜಗತ್ತಿನ ಎಲ್ಲಾ ದೈವಗಳ ಆಶೀರ್ವಾದ ಎಲ್ಲಾ ದೈವಗಳ ಆತ ಎಷ್ಟು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಗೆದ್ದು ಬಂದಿದ್ದಾರೆ ಅಲ್ವಾ ಎಲ್ಲಾ ಸಿನಿಮಾದಲ್ಲಿ ನಮ್ಮ ಹೀರೋ ಗೆದ್ದು ಬರ್ತಾರೆ ಮೊನ್ನೆ ಸುಮ್ಮನೆ ಆರೋಗ್ಯದ ವಿಷಯಕ್ಕೆ ಆಗ ಹೋಗಿ ಗೆದ್ದು ಬರ್ತಾರೆ ಸೊ ನೂರು ವರ್ಷ